ಇದು ಎಲ್ಲ ಹೋದ ಸರ್ಕಾರದ ಅವಧಿಯಲ್ಲೇ ವಿಲೆ ಆಗಿದೆ. ನಾವು ಈಗ ಬಂದ ನಂತರ ಐವತ್ತೇಳು ವಿಲೆಗೆ ಕೈ ಹಾಕಿದ್ದೇವೆ. ಐವತ್ತು ಐವತ್ಮೂರೆಲ್ಲ ಹೋದ ಸರ್ಕಾರದ ಅವಧಿಯಲ್ಲಿ ಆಗ್ಲೂ ಅವರು ಶಾಸಕರಿದ್ರು, ಸಚಿವರು ಇದ್ರು, ಆ ಸಂದರ್ಭದಲ್ಲಿ ವಿಲೆ ಆಗಿರುವಂತಹದ್ದು. ಆದ್ರೆ ಈಗ ಅವ್ರು ಹೇಳ್ತಾ ಇದ್ದಾರೆ ಅದು ವಿಲೆ ಆಗಿಲ್ಲ ಅಂತೇಳಿ. ನಾನು ಇನ್ನೊಮ್ಮೆ ನನ್ಗೆ ಬಂದಿರೋ ವರದಿ ಪ್ರಕಾರ ಅದೆಲ್ಲ ವಿಲೆ ಆಗಿದೆ ಅಂತ ಇನ್ನೊಮ್ಮೆ ಚೆಕ್ ಮಾಡಿಸ್ತೇನೆ. ನಾನು ಚೆಕ್ ಮಾಡಿಸ್ತೇನೆ. ಚೆಕ್ ಮಾಡಿ ರಿಪೋರ್ಟ್ ತೆಗೆದುಕೊಂಡು ಅದ್ರ ಮೇಲೆ ಏನು ಡೈರೆಕ್ಷನ್ ಕೊಡಬೇಕು ನಾನು ರಿಪೋರ್ಟ್ ಮೇಲೆ ನೋಡ್ತೇನೆ. ಎರಡನೇದು ಅಧ್ಯಕ್ಷರೇ, ಅಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇದ್ರೆ ಅದಕ್ಕೆ ಬೇರೆ ಯಾವ ತರ ಮಾಡಬೇಕು ಅಂತ ನಾವು ಸೊಲ್ಯೂಷನ್ ಕೊಟ್ಟಿದ್ದೇವೆ. ನಿಮ್ಮ ಸ್ಟಾಫ್ ಜೊತೆ ನಾನು ಮಾತಾಡ್ತೇನೆ. ಅಂದ್ರೆ ನಾನು ಅವ್ರಿಗೆ ಡೈರೆಕ್ಟ್ ಆಗಿ ವಿ ಸಿ ಮಾಡಿಸಿ ಆಫ್ಲೈನ್ ಅಂದ್ರೆ ನೆಟ್ವರ್ಕ್ ಇಲ್ಲದೆ ಇರೋ ಕಡೆ ಹೇಗೆ ಮಾಡಬೇಕು ಅಂತ ಅವ್ರಿಗೆ ಗೈಡೆನ್ಸ್ ಕೊಡ್ತೇವೆ, ಅದಕ್ಕೆ ಸೊಲ್ಯೂಷನ್ ಕೊಡ್ತೇವೆ. ಅದನ್ನ ಸಾಲ್ವ್ ಮಾಡೋದಕ್ಕೆ ನಾವು ಬದ್ಧರಾಗಿದ್ದೇವೆ. ಹಾಗಂತೇಳಿ ಆಫ್ಲೈನ್ ಮೋಡ್ ಮಾಡ್ಲಿಕ್ಕೆ ಹೋದ್ರೆ ಈಗ ಬಾಗೇಪಲ್ಲಿದ್ ಹೇಳಿದ್ನಲ್ಲ, ಅಕ್ರಮಗಳ ಸರಮಾಲೆ, ಮತ್ತೆ ಅದಕ್ಕೆ ನಾನು ದಾರಿ ಮಾಡ್ಕೊಡ್ಬೇಕಾಗತ್ತೆ, ಅದು ಕಷ್ಟ ಆಗುತ್ತೆ ಅಧ್ಯಕ್ಷ, ಕಷ್ಟ ಸಾಧ್ಯ ಅಧ್ಯಕ್ಷರೇ. ಆದ್ರೆ ಸಾಲ್ವ್ ಮಾಡೋದಕ್ಕೆ ನಾವು ಬದ್ಧರ ಇದ್ದೇವೆ. ಅಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇದ್ರೆ ಅದನ್ನ ಹೇಗೆ ಸಾಲ್ವ್ ಮಾಡ್ಕೊಡ್ಬೇಕು, ಯಾರದೇ ಪ್ರಾಬ್ಲಮ್ ಇದ್ರು ಅವರಿಗೆ ನಾವು ಡೀಟೇಲ್ ಆಗಿ ವರ್ಕ್ ಫ್ಲೋ ಹೇಗೆ ಮಾಡಬೇಕು, ಹೇಗೆ ಸಾಲ್ವ್ ಮಾಡಬೇಕು, ಅದನ್ನ ಸಾಲ್ವ್ ಮಾಡೋದಕ್ಕೆ ನಾವು ಬದ್ಧ ಇದ್ದೇವೆ. ಪ್ರಾಬ್ಲಮ್ ಹಾಗೆ ಬಿಡೋದಿಲ್ಲ, ಬಟ್ ಸೊಲ್ಯೂಷನ್ ಏನು ಅನ್ನೋದು ನಾವು ಕೊಡ್ತೇವೆ ಅದಕ್ಕೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.